ಹಾಯ್, ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಇವತ್ತಿನ ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. Welcome to my YouTube channel. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಸ್ನೇಹಿತರೆ, ಇವತ್ತು ನಾನು ಒಂದು ಕಡೆ ಬಂದಿದ್ದೀನಿ, ಏನು ಅಂತ ವಿಷಯ ಹೇಳ್ತೀನಿ ಇವಾಗ. ನಮ್ಮ ಮನೆಗೆ ಮಗೆಕಾಯಿ ಬೇಕಾಗಿತ್ತು. ಸೊ Gunjgod ಹತ್ರ ಒಬ್ಬರು ಮಗೆಕಾಯಿಯನ್ನು ಬೆಳೀತಾರೆ, ಆ ಪ್ಲೇಸಿಗೆ ಬಂದಿದ್ದೀನಿ. ಇಲ್ಲಿ ತೋರಿಸ್ತೀನಿ ಇವಾಗ, ಕಾಣಿಸ್ತಾ ಇದೆಯಾ? ಎಲ್ಲ ಕೊಯ್ದಿಟ್ಟಿದ್ದಾರೆ ನೋಡಿ. ಸ್ವಲ್ಪ ಲೋಡ್ ಮಾಡ್ಕೊಂಡಿದ್ದೀವಿ, ಇನ್ನೊಂದು ಸ್ವಲ್ಪ ಲೋಡ್ ಆಗಬೇಕು. ಇವಾಗ ಅವ್ರ ಹೊಲದ ಹತ್ರ ಹೋಗಿದ್ದಾರೆ. ಮಗೆಕಾಯಿ ಚಿಕ್ಕ ಸೈಜಿಂದ ಬೇಕು ಅಂತ ಹೇಳಿದ್ವಿ, ಸೊ ಕೊಯ್ಯೋಕ್ಕೆ ಅಂತ ಹೋಗಿದ್ದಾರೆ. ನಾವು ಹೋಗೋಣ ಬನ್ನಿ, let's go. ಎದುರುಗಡೆ ನೋಡಿ ಸ್ನೇಹಿತರೆ, ಹಿಂಗೆ ನಾವು ವ್ಲಾಗ್ ಮಾಡ್ದೇ ತುಂಬ ದಿನ ಆಗಿತ್ತಲ್ವ, ಸೊ ಹಾಗೆ ಒಂದು ವ್ಲಾಗ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಅವ್ರ ಹೊಲ ಇಲ್ಲೇ ಇದೆ, ಇಲ್ಲೆಲ್ಲ ನೋಡ್ಬೋದು ನೀವು. ನೋಡಿ ಎಷ್ಟು ಚೆನ್ನಾಗಿದೆ, ಫುಲ್ ಗ್ರೀನರಿ. ಮೊಬೈಲು ಫುಲ್ ಹೀಟಾಗಿದೆ, ಕಾರಲ್ಲಿ ಇಟ್ಟಿದ್ದೆ, ಸೊ ವಿಡಿಯೋ ಎಲ್ಲ ಸ್ವಲ್ಪ ಲ್ಯಾಗಿ ಬರ್ತಾಯಿದೆ ನೋಡಿ. ಭತ್ತ ಕಾಣಿಸ್ತಾ ಇದೆಯಾ ಸ್ನೇಹಿತರೆ? ನಂಗೆ ಬಿಸಿಲಲ್ಲಿ ಮೊಬೈಲ್ ಡಿಸ್ಪ್ಲೇ ಕಾಣಿಸ್ತಾ ಇಲ್ಲ ನೋಡಿ, ಎಷ್ಟು ಚೆನ್ನಾಗಿ ಬೆಳೆದಿದೆ ನೋಡಿ, ಒಂದ್ಸಲ ನೋಡ್ಕೊಬಿಡಿ. ಈ ಥರ ವಿಡಿಯೋಸ್ ಬರ್ದೇ ತುಂಬ ದಿನ ಆಯ್ತಲ್ವೇ, ಹಂಗೆ ಒಂದಿರಲಿ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ ಇಲ್ಲಿ ಹೆಂಗಿದೆ ಅಂತ ನೋಡೋಣ. ನೋಡಿ, ಆ ಕಡೆ ಎಲ್ಲ ಹೊಲ ಇದೆ, ಹಿಂಗೆ ಕೆಳಗಡೆ ಹೋದರೆ ತೋಟಕ್ಕೆ ದಾರಿ. ಅವರೆಲ್ಲ ಹೋಗಿದ್ದಾರೆ ನೋಡ್ಕೊಂಬರೋಣ ಬನ್ನಿ. ಏನು ಸಖತ್ತಾಗಿದೆ ನೋಡಿ ಗ್ರೀನರಿ, ಯಾವ ತಲೆಬಿಸಿ ಇಲ್ಲ, ಯಾವ ಗಲಾಟೆ ಇಲ್ಲ, ಯಾವ ಜಗಳಗಳಿಲ್ಲ, ಏನಿಲ್ಲ, ಶಾಂತವಾಗಿದೆ, ಪ್ರಶಾಂತವಾಗಿದೆ ವಾತಾವರಣ. ಎಲ್ಲಿ ಹೋದ್ರೂ ಗೊತ್ತಿಲ್ಲ. ಓಹೋ ಹೋ, ಇಲ್ಲೆಲ್ಲ ಅಡಿಕೆ ತೋಟಗಳನ್ನು ಮಾಡ್ಕೊಂಡಿದ್ದಾರೆ. ಬನ್ನಿ ನಾವು ಹೋಗೋಣ. ಅಯ್ಯೋ, ಫುಲ್ ಡೀಪ್ ಇದೆ ಸ್ನೇಹಿತರೆ. ಬನ್ನಿ ಒಂದ್ಸಲ ಹಂಗೆ ತೋಟಕ್ಕೆ ಇಳಿದು ನೋಡ್ಕೊಂಬರೋಣ. ಇಲ್ಲಿ ಒಂದು ಚಿಕ್ಕ ಬಾವಿ ಇದೆ, ತೋರಿಸ್ತೇನೆ. ಹಳ್ಳಿ ಕಡೆ ಎಲ್ಲ, ನೀವು ಹಳ್ಳಿ ಕಡೆ ಆಗಿದ್ದರೆ ಇದೆಲ್ಲ ಕಾಮನ್ನು. ಪಾಪ ನಮ್ಮ ಸ್ನೇಹಿತರು ತುಂಬ ಕಡೆಯಿಂದ ನೋಡ್ತಾರೆ ವಿಡಿಯೋಸು, ಅಮೇರಿಕ ಆಗಿರ್ಬೋದು, ಸುಮಾರು ಹೊರದೇಶಗಳಿಂದ ನಮ್ಮ ವಿಡಿಯೋಸನ್ನು ನೋಡ್ತಾರೆ. ಅವರು ಸ್ವಲ್ಪ ಪ್ರಕೃತಿ ಅಂದರೆ ತುಂಬ ಇಷ್ಟಪಡ್ತಾರೆ. ಸೊ ಹಾಗಾಗಿ ಅವರಿಗೋಸ್ಕರ ಮಾಡ್ತಾ ಇರೋದು ನೋಡಿ. ಇಲ್ಲೊಂದು ಕೊಡ ಇದೆ, ಚೆನ್ನಾಗಿದೆ ಅಲ್ಲ? ಇವಾಗ ಅವ್ರು ಹೋದರು, ಎಲ್ಲಿ ಹೋದರು ಅಂತ ಗೊತ್ತಾಗಿಲ್ಲ ನನಗೂ. ಹುಡ್ಕೊಂಡು ಹೋಗಬೇಕು. ಈ ವ್ಲಾಗ್ ಮಾಡೋದೇ ಬೇಡವಾ ಮಾಡೋದೇ ಬೇಡವಾ ಅಂತ ಯೋಚನೆ ಮಾಡ್ತಾ ಕುತ್ಕೊಂಡಿದ್ದೆ. ಆ ಗ್ಯಾಪಲ್ಲಿ ಹೋಗ್ಬಿಟ್ಟಿದ್ದಾರೆ. ಎಲ್ಲಿ ಹೋಗಿದ್ದಾರೆ ಗೊತ್ತಿಲ್ಲ. ನೋಡೋಣ ಸ್ನೇಹಿತರೆ. ಇಲ್ಲೊಂದು ಎರಡು ಜನ ಅಕ್ಕಂದಿರು ಬರ್ತಾ ಇದ್ದಾರೆ, ಕಾಣಿಸ್ತಾ ಇರ್ಬೋದು ನಿಮಗೆ. ಅಕ್ಕ, ಇದೇನಕ್ಕ ಭತ್ತ ಇದು? ಕಾರ್ ಭತ್ತನಾ? ಗೊತ್ತಿಲ್ಲ ನಿಮಗೆ? ನೋಡಿ ಸ್ನೇಹಿತರೆ, ಇದು ಯಾವ ಜಾತಿ ಭತ್ತ ಅಂತ ಗೊತ್ತಿಲ್ಲ, ಬಟ್ ನೋಡೋಕ್ಕೆ ಡಿಫ್ರೆಂಟ್ ಆಗಿದೆ ನೋಡಿ. ಫುಲ್ ಬ್ಲ್ಯಾಕು ನೋಡಿ ಸ್ನೇಹಿತರೆ, ಹೆಂಗಿದೆ. ನಾನು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು ಸ್ನೇಹಿತರೆ. ನೀವು ನೋಡ್ತಾ ಇದ್ದೀರಾ ನೋಡಿ, ಎಷ್ಟು ಸುಂದರವಾಗಿದೆ. ಯಾವ ಭತ್ತ ಅಂತಲೇ ಗೊತ್ತಿಲ್ಲ ಸ್ನೇಹಿತರೆ. ಒಬ್ಬನು ಹಳ್ಳಿಯವನಾಗ್ಬಿಟ್ಟು ಇದ್ರ ಬಗ್ಗೆ ಮಾಹಿತಿ ಇಲ್ಲ ಅಂದರೆ ಶೇಮು. ಏನು ಹೇಳಿ ನೋಡಿ, ಎಷ್ಟು ಚೆನ್ನಾಗಿದೆ ನೋಡೋದಕ್ಕೆ. ಇರಿ, ಒಂದು ತಮ್ನಲ್ಲಿ ತೆಕ್ಕೊಬಿಡೋಣ, ಓಕೆನಾ?
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ಇಲ್ಲೆಲ್ಲೂ ಕಾಣಿಸ್ತಾ ಇಲ್ಲ, ಎಲ್ಲೋಗ್ಬಿಟ್ಟವ್ರೋ ಗೊತ್ತಿಲ್ಲ. ಓ ಗಾಯ್ಸ್, ಕೊಕ್ಕರೆ ಇದೆ ಗಾಯ್ಸ್, ಬನ್ನಿ ಗಾಯ್ಸ್. ಕೊಕ್ಕರೆ ಕೊಕ್ಕರೆ ಹೊರಗಡೆ ಬರ್ದೇ ತುಂಬ ದಿನ ಆಗಿತ್ತು ಸ್ನೇಹಿತರೆ. ಎಲ್ಲ ಕೆಲಸದಲ್ಲಿ ಬ್ಯುಸಿ. ಇವಾಗ ರಜೆ ಹಾಕಿದ್ದೀನಿ, ಸೊ ಹಾಗಾಗಿ ಬರೋಕ್ಕಾಯ್ತು, ವ್ಲಾಗ್ ಮಾಡೋಕ್ಕಾಯ್ತು. ಇಲ್ಲಾಂತಂದ್ರೆ ವ್ಲಾಗ್ ಮಾಡೋದು ಕಷ್ಟ. ನೋಡಿ ಕೊಕ್ಕರೆಗಳು, ಇದು ಝೂಮಾಗಿ ತೋರಿಸ್ತೀನಿ ಒಂದು ನಿಮಿಷ. ನೋಡಿ, ಎಲ್ಲ ಹಾರೋಗ್ತಾ ಇದ್ದಾವೆ. ಸ್ಟೇಬಲಾಗಿ ಬರ್ತಾಯಿಲ್ಲ ವಿಡಿಯೋ, ಸ್ವಲ್ಪ ಬಿಸಿಲು ಜಾಸ್ತಿ ಇದೆ. ಸೊ ಆ ದೃಷ್ಟಿಯಿಂದ ಸ್ಟೇಬಲ್ ಕಳ್ಕೊತಾ ಇದೆ. ಪಕ್ಷಿಗಳೆಲ್ಲ ಹಾರೋಗ್ಬಿಟ್ವು ನಮ್ಮನ್ನು ನೋಡಿ ಭಯಪಟ್ಟು ಪಾಪ. ಬನ್ನಿ ಹೋಗಮ್ಮ. ಆಹಾ ಹಾ ಹಾ, ಏನೋ ಒಂಥರ ಖುಷಿ ಖುಷಿ ಆಗ್ತಾಯಿದೆ. ಸಖತ್ತಾಗಿ ಕಾಣಿಸ್ತಾ ಇದೆ ಗಾಯ್ಸ್. ಸುತ್ತಮುತ್ತಲು ಫುಲ್ ಹಸಿರು, ಮಧ್ಯ ಬ್ಲ್ಯಾಕು. ನೋಡೋಕ್ಕೇನೋ ಒಂಥರ ಅಟ್ರಾಕ್ಷನ್. ನಾನು ಅದಕ್ಕೋಸ್ಕರನೇ ಗದ್ದೆಗೆ ಬಂದೆ, ಇಲ್ಲಾಂದ್ರೆ ಗದ್ದೆಗೆ ಬರ್ತಾ ಇಲ್ಲ. ಇಲ್ಲಿ ನೋಡ್ಕೊಂಡೆ ಬಂದೆ ನಿಮ್ಗೆ ತೋರ್ಸೋಣ ಅಂಥೇಳಿ. ಎಲ್ಲಿ ಹೋಗ್ಬಿಟ್ಟವ್ರೆ ಅಂತಲೇ ಗೊತ್ತಾಗ್ತಾ ಇಲ್ವೇ. ಮೊಬೈಲ್ ಸಿಗ್ನಲ್ ಬೇರೆ ಬರಲ್ಲ. ನಮ್ಮ ತಂದೆ ಅವ್ರ ಜೊತೆ ಹೋಗಿದ್ದಾರೆ.
ಅವ್ನು ಕ್ಯಾಚ್ ಮಾಡೋಣ ನೋಡಿದ್ರೆ ಫೋನ್ ಹೊಡಿತಾ ಇರ್ಬೋದು ಮೋಸ್ಟ್ಲಿ. ಸಿಗ್ನಲ್ ಬರೋಲ್ಲ. ಚೆನ್ನಾಗಿದೆ ಸ್ನೇಹಿತರೆ, ಸಿಕ್ಕಾಪಟ್ಟೆ ಬಿಸಿಲು ಇಳಿತಾ ಇದೆ ನೋಡಿ. ಜ್ಯೂಸ್ ಕಾಣಿಸ್ತಾ ಇದೆಯಾ? ಬನ್ನಿ, let's go, ಹೋಗೋಣ. ಕೊಳ ಮಾತ್ರ ಸಖತ್ತಾಗಿದೆ. ನೀರಾವರಿಗೆ ಅವರವರ ಜಮೀನುಗಳಿಗೆ ಇಲ್ಲಿಂದನೇ ನೀರಾವರಿ ಮಾಡ್ಕೊತಾರೆ. ಇದು ಚಿಕ್ಕ ಪಂಪ್ ಹೌಸ್ ಇದೆ. ಎಲ್ಲಿಂದ ಹೋಗ್ಬಿಟ್ಟಿದ್ದಾರೆ ಅಂತಲೇ ಗೊತ್ತಾಗ್ತಾ ಇಲ್ವೇ. ಕೈಯೆಲ್ಲ ನೋವು ಬಂದೋಯ್ತು ಗಾಯ್ಸ್. ಇವಾಗ ಆ ಮೆಟ್ಲು ಹತ್ಕೊಂಡು ಹೋಗ್ತಾ ಇದ್ದೀನಿ. ಅಬ್ಬಾ. ಚಿಕ್ಕ ಚಿಕ್ಕ ಫ್ಲವರ್ಗಳಿದ್ದಾವೆ ನೋಡಿ, ಎಷ್ಟು ಚೆನ್ನಾಗಿದೆ. ವಾ, ಇಲ್ಲಿ ನೋಡಿ, ಇದು ಯಾವ ಹೂವು ಅಂತ ಗೊತ್ತಿಲ್ಲ, ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಕಾಣಿಸ್ತಾ ಇದೆಯಾ ನೋಡಿ, ಎಷ್ಟು ಚೆನ್ನಾಗಿದೆ, ಸಖತ್ತಾಗಿದೆ. ಏನೋ ಘಮ ಘಮ ಪರಿಮಳ ಬರ್ತಾ ಇದೆ, ಏನೋದು ಗೊತ್ತಿಲ್ಲ. ಅವ್ರು ಬಂದರೆ ಏನೋದು ಗೊತ್ತಾಗಲ್ಲ, ಮೊಬೈಲ್ ಸಿಗ್ನಲ್ ಬೇರೆ ಸಿಗಲ್ಲ. ಅವ್ರು ಎಲ್ಲಿಂದ ಹೋಗ್ಬಿಟ್ರು ಅಂತಲೇ ಗೊತ್ತಾಗಲ್ವೇ. ಅಬ್ಬಾ, ದಾಸವಾಳ ಹೂವು ಅಂತೂ ತುಂಬ ಚೆನ್ನಾಗಿ ಬಿಟ್ಟಿದೆ. ಬಂದವ್ರೆ ಅನಿಸುತ್ತೆ. ಅಬ್ಬಾ ಗಾಯ್ಸ್, ಬನ್ನಿ. ಯಪ್ಪ, ಹಾಂ ಬಂದವ್ರೆ. ಅವ್ರೆಲ್ಲ ಹೋಗೋರೋ ಗೊತ್ತಿಲ್ಲ, ಅವ್ರು ಎಲ್ಲಿ ಹೋಗಿದ್ರೋ ಗೊತ್ತಿಲ್ಲ. ಬಂದಿದ್ದಾರೆ, ಬನ್ನಿ. ಸುಸ್ತಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋ ಏನಕ್ಕೆ ಮಾಡ್ತಾ ಇದ್ದೀನಿ ಅಂತಂದರೆ, ನಿಮಗೇನಾದರೂ ನಿಮ್ಮ ಮನೆಗಳಿಗೆ ಮಗೆಕಾಯಿ ಅವಶ್ಯಕತೆ ಇದ್ದರೆ ಇವ್ರದ್ದು ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ನನ್ನ ವಿಡಿಯೋ ಡಿಸ್ಕ್ರಿಪ್ಷನ್ ಲಿಂಕ್ನಲ್ಲಿ ಹಾಕಿರ್ತೀನಿ, ಚೆಕ್ಔಟ್ ಮಾಡಿ. ಓಕೆ, ನನಗೆ ಹೋಗೋಣ, ಸುಸ್ತಾಗೋಯ್ತು ಸ್ನೇಹಿತರೆ, ಫುಲ್ ಅಪ್ಪು. ನೋಡಿ, ಇದೇ ಅವ್ರ ಮನೆ, ಕಾಣಿಸ್ತಾ ಇದೆಯಾ? ಬನ್ನಿ, ಅವ್ರನ್ನ ಮಾತಾಡ್ಸೋಣ. ಸ್ನೇಹಿತರೆ ನೋಡಿ, ಮಗೆಕಾಯಿ ಕಾಣಿಸ್ತಾ ಇದೆಯಾ? ಇವರೇ ಮಗೆಕಾಯಿ ಬೆಳೆಯೋದು. ಈಗ ನಮ್ಮ ವೀಕ್ಷಕರು ಯಾರಾದರೂ ಬಂದರೆ ನಿಮಗೆ ಮಗೆಕಾಯಿ ಬೇಕು ಅಂತ ಹೇಳಿದ್ರೆ ಕೊಡ್ತೀರಾ?
ಹಾಂ, ಕೊಡ್ತೀವಿ ಕೊಡ್ತೀವಿ.
ಎಷ್ಟು ಒಂದು ಮಗೆಕಾಯಿಗೆ?
ಕೆಜಿ 35.
35? ಹಾಂ ಸರಿ.
ಸ್ನೇಹಿತರೆ, ನಿಮಗೇನಾದರೂ ಮನೆ ಬಳಕೆಗೆ ಮಗೆಕಾಯಿ ಏನಾದರೂ ಅವಶ್ಯಕತೆ ಇದ್ದರೆ ಖಂಡಿತ ಈ ಲೊಕೇಶನ್ ಹಾಕಿರ್ತೀನಿ, ಚೆಕ್ಔಟ್ ಮಾಡಿ. ಹಾಗೆ ಇವ್ರ ಕಾಂಟ್ಯಾಕ್ಟ್ ಡೀಟೇಲ್ಸನ್ನು ಹಾಕಿರ್ತೀನಿ. ಸ್ನೇಹಿತರೆ, ಮಗೆಕಾಯಿ ಎಲ್ಲ ತೊಗೊಂಡಿದ್ದಾಯಿತು ನೋಡಿ, ಕಾರ್ಲೆಲ್ಲ ಹಾಕ್ಕೊಂಡಿದ್ದೀವಿ. ಸ್ನೇಹಿತರೆ, ನನ್ನ ಮೊಬೈಲ್ ಫುಲ್ ಹೀಟಾಗಿ ವಿಡಿಯೋ ಆಟೋಮೆಟಿಕ್ಲಿ ಸ್ಟಾಪ್ ಆಗೋಯಿತು. ವಿಡಿಯೋ ಎಂಡ್ ಮಾಡೋಕ್ಕೆ ಆಗಿಲ್ಲ. ನಾನು ಮನೆಗೆ ಬಂದು ತಿರ್ಗಾ ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ಹೋಗಿದ್ದ ಲೊಕೇಶನ್ ಬಂದುಬಿಟ್ಟು Gunjgod ಹತ್ರ Balgane ಅಂತ, ಓಕೆನಾ? ಎಲ್ಲ ಡೀಟೇಲ್ಸನ್ನು ನನ್ನ ವಿಡಿಯೋ ಡಿಸ್ಕ್ರಿಪ್ಷನ್ ಲಿಂಕ್ನಲ್ಲಿ ಹಾಕಿರ್ತೀನಿ, ಚೆಕ್ಔಟ್ ಮಾಡಿ. ಹಾಗೆ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಇಷ್ಟನ್ನು ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾವು ಸಿಗೋಣ ಮುಂದಿನ ವ್ಲಾಗ್ನಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ನಗ್ತಾ ನಗಿಸ್ತಾ ಇರಿ ಮತ್ತು ಆರೋಗ್ಯದಿಂದಿರಿ. ಸಿಗೋಣ ಮುಂದಿನ ವ್ಲಾಗ್ನಲ್ಲಿ. Take care, bye.